ಅಣ್ಣ, ಈಗ ರಕ್ಷಿತಾಗೆ ಕಲಾವಿದರನ್ನ ಆಕೆ ಬೈತಾಳೆ ಅಂತ ಇವಳು ಅಶ್ವಿನಿ ಗೌಡ ಹೇಳದ್ಲು.
ಹಾ. ಐತಾರೆ.
ಹಾ.
ಅವ್ರು ತುಳಿದು ಆಳುವ ನೀತಿ ಇತ್ತು.
ಯಾರ್ದು?
ಅದು ಅಶ್ವಿನಿ ಗೌಡ ಅವ್ರದ್ದು.
ಹ್ಮ್.
ಇರ್ಬೋದು. ಎಲ್ಲರೂ ನಮ್ಮಂತೆ ಈಕ್ವಲ್ ಆಗಿ ನೋಡ್ಬೇಕು, ರಾಜಕೀಯ ಮಾಡಬಾರ್ದು.
ಹ್ಮ್ ಹ್ಮ್ ಹ್ಮ್
ಹೌದು.
ಅಲ್ಲ, ಈಗ ನಿಜವಾಗ್ಲೂ ರಕ್ಷಿತಾ ನೋಡು ಕಲಾವಿದರನ್ನ ಅವಮಾನಿಸಿದ್ಲಾ bigboss ಅಲ್ಲಿ?
ಹಾ. ಅವಮಾನಿಸಿಲ್ಲ.
ಹಾ.
ಹ್ಮ್
ಇರೋದನ್ನ ಸ್ಪಷ್ಟವಾಗಿ ಸ್ಪುಷ್ ಸ್ಫುಟವಾಗಿ ವಿಷಯ ನೇರ ನುಡಿ ಹೇಳ್ತಾರೆ.
ಹ್ಮ್ ಹ್ಮ್
ಅದು ಬೇರೆಯವ್ರಿಗೆ ಇಷ್ಟ ಆಗ್ಬೋದು, ಆಗದೆ ಇರ್ಬೋದು.
ಹ್ಮ್.
ನಮಸ್ತೆ ಸರ್.
bigboss ನೋಡ್ತಾ ಇದ್ದೀರಾ?
ನೋಡ್ತಾ ಇದ್ದೀವಿ.
ಯಾರು ಚೆನ್ನಾಗಿ ಆಡ್ತಿದ್ದಾರೆ?
ಚೆನ್ನಾಗೆಲ್ಲ ಆಡ್ತವ್ರೆ.
ಹಾ.
ಅಲ್ಲಿ ಇಂಟರ್ನ್ಯಾಷನಲ್ ಬಾಡಿ ಬಿಲ್ಡರ್ ಇದಾರಲ್ಲ, ಅವ್ರ ಬಾಡಿ ಮೈಕಟ್ಟು ನೋಡಿದ್ರೆ bigboss ಅಲ್ಲಿ ನಾಲ್ಕು ಜನ ಇರ್ತಾರೇನಪ್ಪ, ಇವ್ ಯಾಕೆ ಇಷ್ಟೊಂದು ಹೊರಟವ್ರು ಇಲ್ಲಿ ಸೇರೋದ್ರೆ ಅವ್ರ ಬಾಡಿ ಮಾತ್ರ ಚೆನ್ನಾಗಿದೆ, ಮನ್ಸು ಮಾತ್ರ ಮ- ಎಳೆ ಮಕ್ಕಳ ತರ ಇದೆ.
ಹಾ. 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 ವಾವ್, ಸೂಪರ್ ನೋಡಿದಿರಿ ಬಿಡಿ.
ತುಂಬಾ ಸಂತೋಷ ಇದೆ, ಎಲ್ಲರಿಗೂ ಅಡ್ಜಸ್ಟ್ ಆಗ್ತಾರೆ.
ಅಂದ್ರೆ ಅವ್ರು ನೋಡ್ರೆ ಭಯ ಆಯ್ತಿತ್ತು ನಿಮ್ಗೆ, ಆದ್ರೆ ಈಗ ಒಳ್ಳೆ ಮನ್ಸು.
ಬರೋವಾಗ ನೋಡುವಾಗ ಆ ಮೈಕಟ್ಸು ಎಕ್ಸಸೈಸ್ ಮಾಡೋದೆಲ್ಲ ನೋಡಿದ್ರೆ ಇವ್ರು ಇಲ್ಲಿ ಸೆಟ್ ಆಗ್ತಾರ, ಇರ್ತಾರ, ಇವ್ರ ಜೊತೆಯಲ್ಲಿ ಹೇಗೆ ಬಿಹೇವ್ ಮಾಡ್ತಾರೆ ಅಂದ್ರೆ, ಆದ್ರೆ ಮನ್ಸು ಮಾತ್ರ ಕೋಮಲವಾಗಿದೆ.
ಹಾ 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 ರಘು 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 ಅವ್ರ ಬಗ್ಗೆ, ರಘು ಅವ್ರು ನಿಮ್ಗೆ ಇಷ್ಟ ಆಗ್ಬಿಟ್ಟಾರೆ,
ರಘು ಅವ್ರು ರಘು ಅವ್ರು ಅಲ್ಲ, ಅವ್ರ ಕ್ಯಾರೆಕ್ಟರ್ ಇಷ್ಟ ಆಗಿದೆ.
ಕ್ಯಾರೆಕ್ಟರ್ ಇಷ್ಟ ಆಗಿದೆ.
ಕ್ಯಾರೆಕ್ಟರ್ ಅವ್ರ ನಡೆ ನುಡಿ ಎಲ್ಲರಿಗೂ ಹೊಂದಾಣಿಕೆ ಆಗೋದು, ನೇರವಾಗಿ ಹೇಳ್ತಾರೆ.
ಹ್ಮ್ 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 ಓಕೆ ಓಕೆ ಹ್ಮ್ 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 ರಕ್ಷಿತಾ ಚಿಕ್ಕ ಹುಡುಗಿ.
ಅದ್ ಬಿಟ್ರೆ ರಕ್ಷಿತಾ ಚಿಕ್ಕ ಹುಡುಗಿ, ಭಾಷೆ ವ್ಯತ್ಯಾಸ ಇರ್ಬೋದು, ಬಟ್ ಮನಸ್ಸಿನ ಭಾವನೆ ಸ್ಫುಟವಾಗಿ ಸ್ಪಷ್ಟವಾಗಿ ನೇರವಾಗಿ ಮಾತಾಡ್ತಾರೆ.
ಹಾ. ಹ್ಮ್. ಆದ್ರೆ ಆ ಹುಡುಗಿನ ಎಲ್ಲ ಟಾರ್ಗೆಟ್ ಮಾಡ್ತಿದಾರಲ್ಲ, ತುಂಬಾ ಟೀಕೆ ಮಾಡ್ತಿದ್ದಾರೆ.
ಟಾರ್ಗೆಟ್ ಮಾಡ್ತಾರೆ ಅಂದ್ರೆ ಚಿಕ್ಕ ಹುಡುಗಿ ನಮ್ಮನ್ನೆಲ್ಲ ಏನು ಈ ತರ ಎಲ್ಲರಿಗೂ ಗೌರವ ಕೊಡ್ದಂಗೆ ಮಾಡ್ತಾರೆ. ವಿಷಯ ಹೈಲೈಟ್ ಆಗಿ ಮಾತಾಡೋದು ಅವ್ರಿಗೆ ಇಷ್ಟ ಆಗಲ್ಲ.
ಹ್ಮ್ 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 ಹ್ಮ್
ನಮ್ಮನ್ನೆಲ್ಲ ಚೇಂಜ್ ಮಾಡಿ ಮಾತಾಡ್ತಾರೆ, ನೇರ ನುಡಿ ಮಾಡ್ತಾರೆ, ನೇರವಾಗಿ ಮಾತಾಡ್ತಾರೆ, ಮನಸ್ಸಿನಾಗ ಏನಿದೆ ಬಿಚ್ಚಿ ಮಾತಾಡ್ತಾರೆ.
ಹ್ಮ್ ಹ್ಮ್ ಈ gillinata?
Gilli Nata active person, very active. ಸ್ವಲ್ಪ ಕೆಲವ್ರಿಗೆ ತಾಳ್ಮೆ ಇರ್ಬೇಕು, ಹೆಣ್ಮಕ್ಳ ಜೊತೆ ಮಾತಾಡುವಾಗ ಸ್ವಲ್ಪ ಸಮಾಧಾನದಿಂದ ಸ್ವಲ್ಪ ಪೇಷನ್ಸ್ ಇರಬೇಕು.
ಹ್ಮ್ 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 ಹ್ಮ್
ಅದು ಎಳೆ ಮಕ್ಕಳ ತರ ನಾವು ಹಳ್ಳಿ ಕಡೆ ಮಾತಾಡ್ತೀವಲ್ಲ, ಅದು ಮಾತಾಡಿದ್ರೆ ಇಡೀ ಎಲ್ಲಾ ಕಡೆ ನೋಡ್ತಾರೆ.
ಹ್ಮ್ ಹ್ಮ್
ಭಾರತದ ನೋಡ್ಬೋದು, ಕರ್ನಾಟಕ ನೋಡ್ಬೋದು.
ಹ್ಮ್.
ಅಲ್ಲಿ ಹೆಣ್ಮಕ್ಳ ಬಗ್ಗೆ ಸ್ವಲ್ಪ ಹಗುರವಾಗಿ ನಡ್ಕೊಳ್ಳೋದು ಅಷ್ಟೊಂದು ಸಮಂಜಸ ಅಲ್ಲ ಅಂತ.
ಅಲ್ಲ, ಅದು ಹಗುರ ಹೆಂಗಾಗತ್ತೆ? ಎಲ್ರು ಹೇಳ್ತಿದಾರೆ ಅವ್ನು ನಾನು ನಡ್ಕೊಳ್ಳೋದೇ ಸರಿ, ತಮಾಷೆ ಹೆಂಗ್ ಮಾಡ್ತಿದ್ದಾನೆ ಅಂತಿದ್ದಾರೆ.
ತಮಾಷೆ ಮಾಡ್ತಾರೆ, ಬಟ್ ಓವರ್ ಟೇಕಿಗೆ ಅದು ಚೆನ್ನಾಗಿ ಕಾಣಲ್ಲ.
ಹಾ. ಓವರ್ ಆಗ್ತಿದೆ ಅನ್ಸ್ತಿದ್ಯಾ? ಮತ್ತೆ ಗಿಲ್ಲಿ ನಟನ್ಗೆ ಒಂದು ಹುಡುಗಿ ಕಪಾಲ್ ಕೊಡದೆ ಇದು ಹೊಡೆದಿತ್ತಲ್ಲ, ಅದು ಏನ್ ಅನ್ಸುತ್ತೆ ನಿಮ್ ಬಗ್ಗೆ?
ಗಿಲ್ಲಿ ನಟನ್ ಹೊಡೆದ್ರು ಸರಿ, ಒಪ್ಕೊಂತೀನಿ.
ಹೊಡೆದ್ ಹೊಡೆದಿದ್ ಸರಿಯಾ?
ಅವ್ರೇನ ಅವ್ರೇನ ಹೊಡೆದಿದ್ರೆ ಇವ್ರು ಎಷ್ಟ ಎಷ್ಟು ರೀತಿ ಆಗಿರೋದು.
ಹಾ.
ಅವ್ರ ಶಕ್ತಿ ಬಿಟ್ಟು ಹೊಡೆದ್ರು ಒಪ್ಕೊಂತೀನಿ.
ಅಲ್ವಾ? ಹಾ ಹಾ ಹ್ಮ್ ಹ್ಮ್
ಇವರು ಶಕ್ತಿ ಬಿಟ್ಟು ಹೊಡೆದ್ರೆ ಡ್ಯಾಮೇಜ್ ಆಗ್ಬಿಡ್ತಿತ್ತಲ್ಲ ಬಾಡಿ.
ಹಾ ಹಾ ಹಾ.
ಅವ್ರ ತಾಳ್ಮೆ ಇತ್ತು.
ಈಗ ಹೊಡೆದಿರೋದಕ್ಕೆ ಎಲ್ಲಾರು ಕೂಡ ಅವ್ರನ್ನ ಹೊರಗಡೆ ಕಳಿಸ್ಬೇಕು bigboss ಇಂದ ಅಂತಿದ್ದಾರೆ, ನಿಮ್ ಪ್ರಕಾರ ಏನು?
ಅವ್ರು ಹೊಡೆದಿದ್ದು ಕಳಿಸ್ಬೋದು, ಅಯ್ಯಮ್ಮ ತಾಳ್ಮೆ ಇಲ್ಲ, ತಿತ್ಕೊಳ್ತಾರೆ. ಎಳೆ ಮಕ್ಳು ತಿತ್ಕೊಳ್ ತಪ್ಪು ಮಾಡೋದು ಸಹಜ.
ಹ್ಮ್.
ಅದು ತಿತ್ಕೊಳ್ಳೋದು ಮಾನವೀಯ ಧರ್ಮ. ತಪ್ಪು ಮಾಡೋ ಎಲ್ಲ ಮಾಡ್ತಾರೆ, ತಪ್ಪು ಮಾಡಿದ್ರೆ ಯಾರು ಇಲ್ಲ. ಆಲ್ ಮ್ಯಾನ್ ಸಾರ್.
bigboss ಯಾರು ಗೆಲ್ಬೇಕು?
ಹಾ,
bigboss ಯಾರು ಗೆಲ್ಬೇಕು ಈ ಸಾರಿ?
ಈ ಬಿಗ್ ಬಾಸು
ಈ ಸಾರಿ ಯಾರು ಗೆಲ್ಬೇಕು?
ಎಲ್ಲರೂ ಗೆಲ್ಲಿ, ಎಲ್ಲರೂ ಗೆಲ್ಬೇಕು ಅಂತಾರೆ. ಯಾರು ಆಕ್ಟಿವ್ ಆಗಿದ್ದಾರೋ ಯಾರು ಗೆಲ್ಲಿ.
ಹ್ಮ್
ಈ ಸಾರಿ ಯಾರು ಇಷ್ಟ ಆಗ್ತಾ ಇದಾರಣ್ಣ ನಿಮ್ಗೆ?
ರಕ್ಷಿತಾ ಇಷ್ಟ ಆಯ್ತಾ ಇದೆ,
ಹಾ.
ರಕ್ಷಿತಾ ಗೆಲ್ಬೇಕಾ?
ಆಮೇಲೆ ಗೆಲ್ಬೇಕು.
ಹಾ
ಆಮೇಲೆ ಇನ್ನೊಂದು ಮೂರು ಜನ ಇದಾರೆ, ಹೆಸರು ಗೊತ್ತಿಲ್ಲ, ಅವರೆಲ್ಲ ಆಕ್ಟಿವ್ ಪರ್ಸನ್, ಅವ್ರ ಟ್ಯಾಲೆಂಟ್ ಇರೋರೆ.
ಹಾ.
ಆಮೇಲೆ
ನಿಮಗೂ ಎರಡು ಹೆಣ್ಮಕ್ಳವ್ರು ಅಂದ್ಬಿಟ್ಟು ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡ್ತಿದ್ದೀರಿ.
ಹೆಣ್ಮಕ್ಳಿಗೇನಿಲ್ಲ, ಹೆಣ್ಮಕ್ಳಿಗೆ ನೋ ಕ್ವಶನ್ ಅಪ್. ಹೆಣ್ಮಕ್ಳು ನಮ್ಮ ಹೆಣ್ಮಕ್ಳೆಲ್ಲ ಟೈಗರ್ ತರ ಸಾಕ್ತಾ ಇದೀನಿ, ನ್ಯಾಷನಲ್ ಪ್ಲೇಯರ್ಸ್ ಗಂಡ್ ಮಕ್ಳ ತರ ಬರ್ತಾರೆ, ಹೌದು, ನ್ಯಾಷನಲ್ ಪ್ಲೇಯರ್ಸ್ ತರ.
ಹಾ ಟೈಗರ್ ತರ ಸೂಪರ್. ಆ ಟೈಗರ್ಗಳು ನೋಡೋಣ ಆಯ್ತು ಈಗ. ಹಾ ಹ್ಮ್ ಹ್ಮ್ ಹಾ ಹ್ಮ್ ಹಾ ಹಾ ಹ್ಮ್ ಈಗ
ಹೆಣ್ಮಕ್ಳು no difference between body boys and girls. ಏರ್ಪಡ್ಲೆ ನೋಡಿಸ್ತಾರೆ, ಮಿಲಿಟರಿ ಇದು ಮಾಡ್ತಾರೆ, ಭಾರತ ಪ್ರಧಾನಿ ಆಗಿದ್ದಾರೆ, ರಾಷ್ಟ್ರಪತಿ ಆಗಿದ್ದಾರೆ.
ನಿಮ್ಗೆ ಎಷ್ಟು ಜನ ಹೆಣ್ಮಕ್ಳಿದ್ದಾರೆ ಸರ್?
ನಾನು ಮೂರು ಜನ ಹೆಣ್ಮಕ್ಳು.
ಮೂರು ಜನ ಹೆಣ್ಮಕ್ಳು.
ಹೌದು.
ನಿಮಗೆ ಬೇಜಾರೇ ಇಲ್ಲ ಅನ್ಸುತ್ತೆ, ಹುಲಿ ತರ ಸಾಕ್ತಾ ಇದೀವಿ ಅಂದ್ರಲ್ಲ ಅದಕ್ಕೆ.
ಯಾಕೆ ಬೇಜಾರ? ಹೌದೌದು, ಎಜುಕೇಶನ್ ಕೊಡ್ಸಿದ್ದೀನಿ.
ಹಾ ಹಾ ಹೇಳಿ, ಒಳ್ಳೆ ಎಜುಕೇಶನ್ ಏನೇನು ಓದಿಸ್ತಾ ಇದ್ದೀರಾ?
M A B S C biotech ಇಬ್ಬರದಾಯ್ತು, ಒಬ್ರು ಬಿ ಎ ಮಾಡ್ತಾರೆ, ಎನ್ ಸಿ ಸಿ ಇದೆ, ಆಲ್ರೌಂಡ್ ಸ್ಪೋರ್ಟ್ಸ್ ಮೇಲೆ ರಕ್ಷಿತಾ ಅಂತ ನಿಮ್ಮ ಎದುರುಗಡೆ ಐತೆ.
ನಿಮ್ಗೆ ಖುಷಿ ಇದೆ?
ಹಾ, ಹೌದೌದು.
ಖುಷಿ ಇದೆ ನಿಮ್ಗೆ? ಹಾ ಹಾ
ಅಣ್ಣ ಅಣ್ಣ ಈಗ ರಕ್ಷಿತಾಗೆ ಕಲಾವಿದರನ್ನ ಆಕೆ ಬೈತಾಳೆ ಅಂತ ಇವಳು ಅಶ್ವಿನಿ ಗೌಡ ಹೇಳದ್ಲು.
ಹಾ, ಐತಾರೆ ಅವ್ರು ತುಳಿದು ಆಳುವ ನೀತಿ ಇತ್ತು
ಹಾ.
ಯಾರ್ದು?
ಅದು ಅಶ್ವಿನಿ ಗೌಡ ಅವ್ರದ್ದು ಇರ್ಬೋದು.
ಹ್ಮ್
ಎಲ್ಲರೂ ನಮ್ಮಂತೆ ಈಕ್ವಲ್ ಆಗಿ ನೋಡ್ಬೇಕು, ರಾಜಕೀಯ ಮಾಡಬಾರ್ದು.
ಹ್ಮ್ ಹ್ಮ್ ಹ್ಮ್
ಹ್ಮ್, ಹೌದು.
ಅಲ್ಲ, ಈಗ ನಿಜವಾಗ್ಲೂ ರಕ್ಷಿತಾ ನೋಡು ಕಲಾವಿದರನ್ನ ಅವಮಾನಿಸಿದ್ಲಾ bigboss ಅಲ್ಲಿ?
ಹಾ, ಅವಮಾನಿಸಿಲ್ಲ,
ಹಾ.
ಹ್ಮ್
ಇರೋದನ್ನ ಸ್ಪಷ್ಟವಾಗಿ ಸ್ಪುಷ್ ಸ್ಫುಟವಾಗಿ ವಿಷಯ ನೇರ ನುಡಿ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದು ಬೇರೆಯವ್ರಿಗೆ ಇಷ್ಟ ಆಗ್ಬೋದು, ಆಗದೆ ಇರ್ಬೋದು.
ಹ್ಮ್
ಒಬ್ಬ ಒಂದು ಕವಿ ಹೊಂಗೆ ಮರದ ಕೆಳಗಡೆ ಕೂತ್ಕೊಂಡು ಒಂದೊಂದ್ ಥರ ಬರೀತಾನೆ, ಅವ್ರು ಏನ್ ನೇರವಾಗಿ ಹೇಳ್ತಾರೆ, ಅದು ಇಷ್ಟ ಆಗದೆ ಇರ್ಬೋದು.
ಹಾ ಹಾ
ಚಿಕ್ಕ ಹುಡುಗಿ ನಮ್ಗೆಲ್ಲ ಈ ಥರ ಏನ್ ನೇರವಾಗಿ ಹೇಳ್ತಾಳೆ, ಹೆದರ್ಕೊಳ್ಳಲ್ಲ, ಈಗೋ ಇದೆ ಅನ್ನೋ ಭಾವನೆ ಇರ್ತದೆ.
ಹಾ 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 ಈಗ ಅದೇ ಅದೇ ಹುಡುಗಿ ಅಶ್ವಿನಿ ಗೌಡನ ಹೊರಗಡೆ ಕಳ್ಸೇ ನಾನು ಹೋಗೋದು ಅಂತ ಚಾಲೆಂಜ್ ಹಾಕಿದಳ, ಮಾಡ್ತಾಳ ಹಂಗೆ?
ಆಲ್ಮೇಲೆ ಸರ್ ಅದು ಆ ಥರ ಹೇಳ್ಬಾರ್ದು, ಅದು ಅದು ಒಪ್ಕೊಳ್ಳಲ್ಲ.
ಹೇಳ್ಬಾರ್ದಾ? ಅಲ್ಲ, ನೀವು ಅವ್ರ ಫೇವರೇಟು ಅಂತಂದ್ರೆ ಹೇಳ್.
ಫೇವರೇಟ್ ಅಂತಲ್ಲ, ಕ್ಯಾರೆಕ್ಟರ್ ಬಗ್ಗೆ ಹೇಳ್ತಾ ಇದ್ದೀನಿ ನಾನು.
ಹ್ಮ್ ಹಾ ಹಾ
ಯಾರು ಫೇವರೇಟ್ ಅಲ್ಲ, ಯಾರು ಆಪೋಸಿಟ್ ಅಲ್ಲ.
ಓಕೆ ಓಕೆ, ಒಳ್ಳೆ ಮಾತು ಹೇಳಿದ್ರಿ.
ಆ ಕ್ಯಾರೆಕ್ಟರ್ ಸ್ಟಿಕ್ಸ್ ಇದೆಯಲ್ಲ, ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಯಾರು ಫೇವರೇಟ್ ಅಲ್ಲ, ಯಾರು ಬೇಡ ಅಲ್ಲ. All mans are not perfect, today tomorrow repairable our characters.
hmm ಹಿಂಗೆ ಹಿಡ್ಕೊಳ್ಳಿ,
ಆಮೇಲೆ ಅಣ್ಣ,
ಹಾ
ಹಿಂಗೆ ಹಿಂಗೆ ಹಿಡ್ಕೊಳ್ಳಿ, ಮುಂದಕ್ಕೆ ಬರಬೇಡಿ.
ಇವಾಗ ರಕ್ಷಿತಾ ಕನ್ನಡ ಚೆನ್ನಾಗ್ ಬಂದ್ರುನು ಸುದೀಪ್ ಸರ್ ಮುಂದೆ ಚೆನ್ನಾಗ್ ಮಾತಾಡಲ್ಲ ಅಂತ ಒಳಗಡೆ ಅವ್ರೆ ರೇಗಿಸ್ತಾರೆ, ಏನು ನಿಜನಾ ಹೆಂಗೆ?
ಹಾ ಹಾ ಅದ್ರಲ್ಲಿ ಏನ್ ಗೊತ್ತಾ, ಅವ್ರು ಓದಿದ್ದು ಬೇರೆ ಕಡೆ, ಆ ಕನ್ನಡ ಇಂಗ್ಲೀಷು ಅವ್ರ ಭಾಷೆ ಎಲ್ಲ ಮಿಕ್ಸ್ ಇರ್ತದೆ.
ಹ್ಮ್ ಹ್ಮ್
ಆದ್ರೆ ಭಾವನೆ ಎಕ್ಸ್ಪ್ರೆಷನ್ ಇದೆಯಲ್ಲ, ಅದ್ರಲ್ಲಿ ವ್ಯತ್ಯಾಸ ಇರ್ಬೋದು, ಅರ್ಥ ಕರೆಕ್ಟ್ ಆಗಿರ್ತದೆ.
ಈಗ ಎಲ್ರು ಅಂತಿದ್ದಾರೆ ರಕ್ಷಿತಾ ಸುದೀಪ್ ಸರ್ ಬಂದಾಗ ಆಕ್ಟಿಂಗ್ ಮಾಡ್ತಾಳೆ, ಆಮೇಲೆಲ್ಲ ಅವಳದು ಆಕ್ಟಿಂಗ್ ನಮ್ಗೆ ಗೊತ್ತದೆ, ಬರೀ ಅವಳು ಆಕ್ಟಿಂಗೇ ಮಾಡೋದು, ಸುದೀಪ್ ಮುಂದೆ ಮಾತ್ರ ಆಕ್ಟಿಂಗ್ ಮಾಡ್ತಾಳೆ ಅಂತ ಹೇಳ್ತಾರೆ, ಸತ್ಯನೇ?
ಹಾ, ಸುದೀಪ್ ಮುಂದೆ ಆಕ್ಟಿಂಗ್ ಮಾಡಿದ್ರೆ ಹಿಂದೆ ಮಾಡೋದೆಲ್ಲ ಅವ್ರು ನೋಡ್ತಾ ಇರ್ತಾರೆ. ಸುದೀಪ್ ಅವರು ಮುಚ್ಚು ಮರೆ ಏನಿಲ್ಲ, ನಿದ್ದೆ ಬೆಳಿಗ್ಗೆ ಎದ್ರು ಸಾಯಂಕಾಲದವರೆಗೆ ಏನ್ ಆಕ್ಟಿವಿಟೀಸ್ ಇದೆಲ್ಲ ಎಲ್ಲ bigboss ಎಲ್ಲ ನೋಡ್ತಾ ಇರ್ತಾರೆ.
ಹ್ಮ್ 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 ಹ್ಮ್
ಮುಂದೆ ಏನಿಲ್ಲ ಹಿಂದೆ ಏನಿಲ್ಲ, ಏನಾದ್ರಲ್ಲಿ ಸ್ಪಷ್ಟವಾಗಿ ಧೈರ್ಯವಾಗಿ ಹೇಳುತ್ತೆ.
ಹ್ಮ್ ಹ್ಮ್
ಅದು ಒಂದು ಇಷ್ಟ.
ಆಮೇಲೆ ಇದೇ ರಕ್ಷಿತಾಗೆ ಅಣ್ಣ ಅಶ್ವಿನಿ ಗೌಡ ಸ್ಟುಪಿಡ್ ಅಂತ ಎಲ್ಲ ಬೈದಿದ್ಲು, ಏನದ ಹಂಗ್ ಬೈಬೋದ ಹೆಣ್ಮಕ್ಳಿಗೆ ರಕ್ಷಿತಾಗೆ?
ಹಾ ಹಾ ಆದ್ರೆ ಇರೋ ವಿಷಯ ಹೇಳ್ತೀನಿ, ತಾಳ್ಮೆ ಇರ್ಬೇಕು.
ಹಾ.
ನಾನೇನೇ ಇರ್ಲಿ, ನನ್ನ ನಾಲ್ಕು ಲ್ಯಾಂಗ್ವೇಜ್ ಇದೆಯಲ್ಲ, ಅದು ಬಹಳ ಮುಖ್ಯ. ಲ್ಯಾಂಗ್ವೇಜು ಆ ಥರ ಬಳಸಬಾರ್ದು. ನಮ್ಮಂಗೆ ಅವರು ಕ್ವಾಲಿಫೈಡ್ ಅಂತ ತಿಳ್ಕೊಬೇಕು.
ಹ್ಮ್ ಹ್ಮ್.
All men are equal. All men.
ಹಾ.